ಡಿವಿಜಿಯವರ ಜ್ಞಾಪಕ ಚಿತ್ರಶಾಲೆ. ಅವಿಭಕ್ತ ಕುಟುಂಬ. ನನ್ನ ಮನೆ ಹಿರಿಯರ ಕಥೆಯನ್ನು ಚಿಂತಿಸಿದಾಗಲೆಲ್ಲ ಒಂದು ಕಳವಳ ನನ್ನನ್ನು ಎದುರಿಸುತ್ತದೆ. ಅವಿಭಕ್ತ ಕುಟುಂಬ, ಜಾಯಿಂಟ್ ಫ್ಯಾಮಿಲಿ ಪದ್ಧತಿಗೆ ನಮ್ಮ ದೇಶದಲ್ಲಿ ಭವಿಷ್ಯ ಉಂಟೆ? ಆ ಪದ್ಧತಿ ಈಗ ಕ್ಷೀಣಿಸುತ್ತಿದೆಯಲ್ಲವೇ? ಆ ಪದ್ಧತಿ ಒಟ್ಟು ದೃಷ್ಟಿಯಿಂದ ಒಳ್ಳೆಯದು ಎಂದು ನಾವು ನಿಶ್ಚಯಿಸಿದರೆ ಅದನ್ನು ಉಳಿಸಿಕೊಳ್ಳುವುದು ಇಂದಿನ ಸಂದರ್ಭದಲ್ಲಿ ಸಾಧ್ಯವೇ? ಅವಿಭಕ್ತ ಪದ್ಧತಿಯಲ್ಲಿ ನನಗೆ ತೋರುವ ಗುಣ ಅದು ಆತ್ಮ ವಿಸ್ತರಣಕ್ಕೆ ಅನುಕೂಲವಾದದ್ದು ಎಂಬುದು. ಮನೆಯಲ್ಲಿ ನಾಲ್ಕೈದು ಮಂದಿ ಅಣ್ಣ ತಮ್ಮಂದಿರು ಒಟ್ಟಾಗಿ ಬಾಳಿಕೊಂಡಿದ್ದರೆ ಅವರಲ್ಲಿ ಪ್ರತಿಯೊಬ್ಬನೂ ತನ್ನ ಸ್ವತ್ವವನ್ನು ಉಳಿದ ನಾಲ್ಕೈದು ಮಂದಿ ಅಣ್ಣ ತಮ್ಮಂದಿರುಗಳ ಸ್ವತ್ವಗಳಲ್ಲಿ ಏಕೀಭವಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳುತ್ತಾನೆ. ಆ ನಾಲ್ವರೈವರ ಹೆಂಡಂದಿರುಗಳೂ ಹಾಗೆಯೇ ಪರಸ್ಪರವಾಗಿ ಅಭೇದ ದೃಷ್ಟಿಯಿಂದ ನಡೆದುಕೊಳ್ಳುವುದನ್ನು ಕಲಿಯುತ್ತಾರೆ. ಒಬ್ಬರು ಉಟ್ಟ ಪಂಚೆಯನ್ನು ಮತ್ತೊಬ್ಬರು ಉಡುವುದು ಅಪರೂಪವಲ್ಲ. ಆತ್ಮವಿಸ್ತಾರ ಈ ಅನ್ಯೋನ್ಯ ಭಾವದಿಂದ ಅವರುಗಳ ಮನಸ್ಸಿನ ಸಹಾನುಭೂತಿ ಗುಣವು ವಿಸ್ತಾರ ಪಡುತ್ತದೆ. ಇದೇ ಆತ್ಮವಿಸ್ತಾರದ ದಾರಿ. ಅವರಲ್ಲಿ ಕಡಿಮೆ ಶಕ್ತಿಯವನಿರುತ್ತಾನೆ, ಕಡಿಮೆ ಸಂಪಾದನೆಯವನು ಇರುತ್ತಾನೆ, ಗುಣದಲ್ಲಿ ಕಡಿಮೆಯಾದವನು ಕೂಡ ಇರುತ್ತಾನೆ. ಅಂಥವನಿಗೆ ಹೆಚ್ಚು ಗುಣವಂತರ, ಹೆಚ್ಚು ಶಕ್ತಿವಂತರ ಸಂಪರ್ಕ ನಿರಂತರವಾಗಿರುವುದರಿಂದ ಅವನ ಸಣ್ಣತನ ಮರೆತಂತೆಲ್ಲ ಒಂದು ದೊಡ್ಡತನ ರೂಢಿಗೆ ಬರುತ್ತದೆ. ಇದೇ ಹೃದಯ ವೈಶಾಲ್ಯ. ಇದು ತನ್ನದು, ಇದು ಅವನದು ಎಂಬ ಭೇದ ಬುದ್ಧಿ ಕಳೆದು ಹೋಗಬೇಕಾದರೆ ಮನುಷ್ಯನು ಇತರರೊಡನೆ ಬೆರೆತು ಅವರ ಕಷ್ಟಗಳೂ ದುಃಖಗಳೂ ದುರ್ಬಲತೆಗಳೂ ಅವು ತನ್ನವೇ ಎಂಬಂತೆ ಅನುಭವಿಸಬೇಕು. ಈ ಅಭೇದ ವೃತ್ತಿಯ ಅಭ್ಯಾಸಕ್ಕೆ ಅವಿಭಕ್ತ ಕುಟುಂಬ ಸಹಾಯಕಾರಿ. ವೇದಾಂತ ತತ್ವಜ್ಞರು ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಎಂಬ ರೀತಿಯನ್ನು ಅಭ್ಯಾಸ ಮಾಡುವುದೇ ಆತ್ಮಶಾಂತಿಗೂ ಸಾಧನ ಎಂದು ಉಪದೇಶಿಸಿದ್ದಾರೆ. ಈ ಸರ್ವಾತ್ಮ ಭಾವನೆಯು ಬಾಯ ಮಾತಲ್ಲಿ ಸುಲಭವಾಗಿರುವಷ್ಟು ಮಟ್ಟಿಗೆ ನಿತ್ಯಾನುಷ್ಠಾನಕ್ಕೆ ಸುಲಭವಲ್ಲ. ಅದು ನಮ್ಮ ದಿನಚರಿಯಲ್ಲಿ ಅನುಭವಕ್ಕೆ ಬರಬೇಕಾದರೆ ನಮಗೆ ಅಂದಂದಿನ ಕೋಪತಾಪ ಲೋಭ ಮತ್ಸರಗಳನ್ನು ಅದುಮಿಕೊಳ್ಳುತ್ತಾ ಅನ್ಯೋನ್ಯತಾ ತತ್ವವನ್ನು ಶಿಕ್ಷಣ ಮಾಡಿಸಿಕೊಡುವ ಪಾಠಶಾಲೆ ಅವಿಭಕ್ತ ಕುಟುಂಬ. ಅನಾನುಕೂಲ. ಈ ಮಾತನ್ನು ಹೇಳಿದೊಡನೆಯೇ ಹೇಳಬೇಕಾದ ಮಾತು ಆ ಪದ್ಧತಿಯಲ್ಲಿ ಇರುವ ಅನಾನುಕೂಲತೆಯದು. ಕುಟುಂಬ ದೊಡ್ಡದಾದಷ್ಟೂ ಮುಜುಗರಕ್ಕೆ ಕಾರಣಗಳು ಹೆಚ್ಚುತ್ತವೆ. ಮನೆಗೆ ಹಣ್ಣು ತರುವುದಕ್ಕೆ ಹತ್ತು ರೂಪಾಯಿ ಇಲ್ಲದಾಗ ಯಾರಾದರೂ ಒಂದು ರೂಪಾಯವನು ನಾಲ್ಕು ಮಾವಿನ ಹಣ್ಣನ್ನು ತಂದರೆ ಅದನ್ನು ಇಪ್ಪತ್ತು ಬಾಯಿಗೆ ಹಂಚಬೇಕಾಗುತ್ತದೆ. ಐದು ಹೋಳನ್ನು ಬಯಸುವ ಬಾಯಿಗೆ ಸಿಕ್ಕುವುದು ಒಂದೇ ಹೋಳು. ಯಾಕೆ ಈ ಕಾರ್ಪಣ್ಯ? ತನ್ನ ಗಂಡನು ತನ್ನ ರೂಪಾಯಿ ಖರ್ಚು ಮಾಡಿ ಹಣ್ಣು ತಂದಿರುವಾಗ ಅದರಲ್ಲಿ ಇತರರ ಮಕ್ಕಳಿಗೆ ಭಾಗವೇಕೆ? ಒಂದು ಪ್ರಕರಣ ನಾನು ಕಣ್ಣಾರ ಕಂಡಿರುವ ಒಂದು ಸಂದರ್ಭವನ್ನು ನಿರೂಪಿಸುತ್ತೇನೆ. ಒಬ್ಬ ದೊಡ್ಡ ಮನುಷ್ಯನಿಗೆ ನಾಲ್ಕು ಮಂದಿ ಗಂಡು ಮಕ್ಕಳು, ಜೊತೆಗೆ ಇಬ್ಬರು ಹೆಣ್ಣು ಮಕ್ಕಳು ಇದ್ದರು. ಹಿರಿಯ ಮಗನಿಗೆ ಸಂಬಳ ಐದು ನೂರು ಬರುತ್ತಿತ್ತು, ಎರಡನೆಯವನಿಗೆ ನಾನೂರು, ಮೂರನೆಯವನಿಗೆ ಆರು ನೂರು, ನಾಲ್ಕನೆಯವನು ಕಾಲೇಜಿನಲ್ಲಿ ಓದುತ್ತಿದ್ದವನು. ಅವನಿಗೂ ಭಾರಿ ಸಂಬಳದ ಉಮೇದು ಇತ್ತು. ತಂದೆ ಬಡವನೇನೂ ಅಲ್ಲ, ಮನೆ ನಗದು ಮೊದಲಾದ ಸಂಪತ್ತು ಆತನಿಗೂ ಇತ್ತು. ಆತ ಸಂಪಾದನೆಯನ್ನೂ ಮಾಡುತ್ತಿದ್ದ. ಹೀಗಿದ್ದ ಆ ಅವಿಭಕ್ತ ಕುಟುಂಬದಲ್ಲಿ ಹಿರಿಯ ಮಗ ಒಂದು ದಿನ ಸಂಜೆ ಮನೆಗೆ ಹಿಂತಿರುಗಿದಾಗ ಕೈಯಲ್ಲಿ ಒಂದು ಅಂಗಡಿ ತಿಂಡಿಯ ಪೊಟ್ಟಣವನ್ನು ತಂದು ನೇರವಾಗಿ ಬಿರಬಿರನೆ ಮಹಡಿ ಹತ್ತಿ ತನ್ನ ಕೋಣೆಯಲ್ಲಿ ಅದನ್ನಿಟ್ಟು ಬಂದ. ರಾತ್ರಿ ಭೋಜನಾನಂತರ ಆತನೂ ಆತನ ಹೆಂಡತಿಯೂ ತಮ್ಮ ಕೋಣೆಯಲ್ಲಿ ಆ ತಿಂಡಿಯನ್ನು ತಿಂದು ತಮ್ಮ ಮಗುವಿಗಾಗಿ ಒಂದು ಚೂರು ಲಾಡು, ಒಂದೆರಡು ಕಾರಾಶೇವು ಮುರುಕನ್ನೂ ತೆಗೆದಿಟ್ಟಿದ್ದು ಮಾರನೆಯ ದಿನ ಆ ಮಗುವಿಗೆ ಕೊಟ್ಟರೆಂದು ತೋರುತ್ತದೆ. ಅಲ್ಲಿಂದೀಚೆಗೆ ನಡೆದದ್ದು ಪ್ರಕಟ. ಆ ಮುದ್ದು ಮಗು ತನ್ನ ಸಂತೋಷವನ್ನು ತನ್ನ ಚಿಕ್ಕಪ್ಪನ ಮಕ್ಕಳಿಗೆ ತೋರಿಸಿತು. ಈ ಚಿಕ್ಕಪ್ಪನ ಮಕ್ಕಳು ಸುಮ್ಮನಿರುತ್ತವೆಯೇ? ಶುರುವಾಯಿತು ವಾಲಿ ಸುಗ್ರೀವರ ಯುದ್ಧ. ಮಲಗುವ ಕೋಣೆಯಲ್ಲಿ ಪ್ರಾರಂಭವಾದದ್ದು ಬೀದಿಗೆ ಬಂದು ಓರಗಿತ್ತೆಯರಲ್ಲಿ ಬಿಸಿ ಬಿಸಿ ಉಸಿರಿಗೆ ಅವಕಾಶವಾಯಿತು. ಇಂಥದ್ದು ಅವಿಭಕ್ತ ಕುಟುಂಬದಲ್ಲಿ ಹುಟ್ಟುವ ವಾತಾವರಣ. ಇದನ್ನು ಎಷ್ಟು ಕಾಲ ಸಹಿಸಲಾದೀತು? ಮೂಲ ಕಾರಣ ಈ ಗೃಹ ಛಿದ್ರಕ್ಕೆ ಮೂಲ ಕಾರಣವಾದದ್ದು ಯಾವುದು? ಸಂಬಳಗಿತ್ತಿಯರ ಸಂಬಳದಲ್ಲಿದ್ದ ಹೆಚ್ಚು ಕಡಿಮೆ. ಎಂದು ನಮ್ಮ ಸಮಾಜದಲ್ಲಿ ದವಸ ಧಾನ್ಯಗಳ ಸಂಪತ್ತು ಚರ್ಚೆಯಲ್ಲಿ ಹಣಕಾಸಿನ ಸಂಪತ್ತಿಗಿಂತ ಬೀಳು ಎನಿಸಿತೋ ಅಂದು ನಮ್ಮ ಸಮಾಜ ಒಂದು ಕ್ರಾಂತಿಗೆ ಒಳಗಾಯಿತು. ಪ್ರಪಂಚದಲ್ಲಿ ಎಲ್ಲ ದೇಶಗಳಲ್ಲಿಯೂ ಸಮಾಜ ಕ್ರಾಂತಿ ಪ್ರಾರಂಭವಾದದ್ದು ನಾಣ್ಯದ ಕಾರಣದಿಂದ. ನಾಣ್ಯ ಚಿನ್ನದ್ದಾಗಿರಲಿ, ತಾಮ್ರದ್ದಾಗಿರಲಿ, ಬೇರೆ ಲೋಹದ್ದಾಗಿರಲಿ, ಕಾಗದದ್ದೇ ಆಗಲಿ, ಅದೇ ಧನ. ಭೂ ವ್ಯವಸಾಯದ ಉತ್ಪತ್ತಿ ಧನಕ್ಕೆ ಸಮಾನವಲ್ಲ. ಇದು ಎರಡು ಮೂರು ಅರ್ಥಗಳಲ್ಲಿ. ಒಂದು, ಬೇರೆ ಪದಾರ್ಥವನ್ನು ನಾಣ್ಯದಿಂದ ಕೊಂಡುಕೊಳ್ಳುವುದು ಸುಲಭವಾಗಿರುವಷ್ಟು ಮಟ್ಟಿಗೆ ಪದಾರ್ಥದ ಬದಲಾಬದಲಿಯಿಂದ ಬಾರ್ಟರ್ ಸಾಧ್ಯವಿಲ್ಲ. ಈ ಬದಲಾಬದಲಿಯ ಸೌಲಭ್ಯ ನಾಣ್ಯದ ದೊಡ್ಡ ಗುಣ. ಎರಡು, ನಾಣ್ಯವನ್ನು ಬಚ್ಚಿಡುವುದು ಸುಲಭವಾದಷ್ಟು ಮಟ್ಟಿಗೆ ದವಸ ಧಾನ್ಯಗಳನ್ನು ಬಚ್ಚಿರಿಸುವುದು ಸುಲಭವಲ್ಲ. ಈ ಕೈಯಾಟದ ಸೌಲಭ್ಯ ನಾಣ್ಯದ ಎರಡನೆಯ ಗುಣ. ಮೂರು, ನಾಣ್ಯವನ್ನು ಎಣಿಸುವಷ್ಟು ಸುಲಭವಾಗಿ ದವಸ ಧಾನ್ಯಗಳನ್ನು ಎಣಿಸಿ ಗೊತ್ತು ಮಾಡುವುದು ಸುಲಭವಲ್ಲ. ಈ ಲೆಕ್ಕಾಚಾರದ ಸೌಲಭ್ಯ ನಾಣ್ಯದ ಗುಣ. ನಾಣ್ಯವು ಸಿದ್ಧ ಸಂಪತ್ತು. ಮೂವತ್ತು ದಿನ ಕಳೆದರೆ ಅದು ನಿಯತವಾದಷ್ಟು ಕೈಗೆ ಬರುತ್ತದೆ. ದವಸ ಧಾನ್ಯಗಳಾದರೋ ಮಳೆ, ಗಾಳಿ, ಬಿಸಿಲುಗಳನ್ನು ಕಾದು ನೋಡಿಕೊಂಡಿರುತ್ತವೆ. ಆದದ್ದರಿಂದ ಎಲ್ಲರೂ ನಾಣ್ಯ ಸಂಬಳಕ್ಕೆ ತಮ್ಮನ್ನು ಮಾರಿಕೊಳ್ಳಲು ಸಿದ್ಧರಾಗಿದ್ದಾರೆ. ಭೂ ವ್ಯವಸಾಯ ಕಷ್ಟವಾದದ್ದು ಮತ್ತು ಅನಿಶ್ಚಿತವಾದದ್ದು. ಆದ್ದರಿಂದ ಇದು ಸಾಮಾನ್ಯ ಜನಕ್ಕೆ ಬೇಡ ಎನಿಸುತ್ತದೆ. ಎಂದು ನಾಣ್ಯದ ಸಂಬಳ ಜೀವನದ ಮುಖ್ಯ ಧ್ಯೇಯವಾಯಿತೋ ಅಂದು ಕುಟುಂಬದಲ್ಲಿ ಬೇರೆ ವಿಂಗಡತನಕ್ಕೆ ಅವಕಾಶ ದೊರೆಯಿತು. ಮೊದಲನೆಯದಾಗಿ, ಸಂಬಳ ಎಲ್ಲರದೂ ಒಂದೇ ಮಟ್ಟದ್ದಾಗಿರುವುದಿಲ್ಲ. ಎರಡನೆಯದಾಗಿ, ಅವನವನ ಸಂಪಾದನೆ ಅವನವನದು, ಹಾಗೆಯೇ ಅವನವನ ಖರ್ಚು ಅವನವನ ಇಷ್ಟದಂತೆ. ಒಬ್ಬನು ಇನ್ನೊಬ್ಬನನ್ನು ಕೇಳಬೇಕಾಗಿಲ್ಲ. ಮೂರನೆಯದಾಗಿ, ಎಲ್ಲಿ ಸಂಬಳವೋ ಅಲ್ಲಿ ಜೀವನ ಎಂದಾದ ಮೇಲೆ ಅಣ್ಣ ತಮ್ಮಂದಿರೆಲ್ಲರೂ ಒಂದೇ ಕಡೆ ಇರುವುದು ಅಸಂಭವ. ಹೀಗೆ ಕುಟುಂಬ ಚದರಿ ಹೋಗುತ್ತದೆ. ಒಟ್ಟಿನಲ್ಲಿ ನಾಣ್ಯದ ಅರ್ಥ ಪದ್ಧತಿಯು ಅವಿಭಕ್ತ ಕುಟುಂಬ ಪದ್ಧತಿಗೆ ವಿರೋಧವಾಗಿದೆ ಎಂಬುದು ಸಿದ್ಧಾಂತ. ಆದರೆ ಅವಿಭಕ್ತ ಕುಟುಂಬದಲ್ಲಿ ಕೆಲವು ಆಧ್ಯಾತ್ಮಿಕ ಲಾಭಗಳು ಉಂಟೆಂದು ಮೇಲೆ ಹೇಳಿತಲ್ಲ.
ಆ ಲಾಭ ಬೇಡವೋ? ಗಂಡ ಹೆಂಡತಿ ಅವರಿಗೆ ಮಿತವಾದ ಸಂತಾನವಾಗಿದ್ದರೆ ಆ ಒಬ್ಬರಿಬ್ಬರು ಇಷ್ಟು ಮಾತ್ರ ಕುಟುಂಬವಾದರೆ ಅವರು ತಮಗಿಷ್ಟವಾದಷ್ಟು ಉಂಡು ಇಷ್ಟವಾದದ್ದನ್ನು ಉಟ್ಟು ತೊಟ್ಟು ಐಹಿಕ ಸುಖವನ್ನಾದರೂ ಪಟ್ಟೆವು ಎಂದುಕೊಳ್ಳಬಹುದು. ಇಷ್ಟರ ಮೇಲೆ ನಮಗೆ ಅನುಭವದಿಂದ ತಿಳಿದಿರುವ ವಿಷಯ ಐಹಿಕ ಸಂಪತ್ತು ಇಷ್ಟು ತಾನೆ. ಇದನ್ನು ಹಾಳು ಮಾಡಿಕೊಂಡು ಅಧ್ಯಾತ್ಮವೆಂಬ ಯಾವುದೋ ಕಣ್ಣಿಗೆ ಕಾಣದ ಉದ್ದೇಶಕ್ಕಾಗಿ ಕಷ್ಟ ಸಹನೆ ಮಾಡಬೇಕೇ? ಇದು ಒಂದು ಸ್ವಾಭಾವಿಕ ಪ್ರಶ್ನೆ. ಅದು ಸ್ವಾಭಾವಿಕ ಪ್ರವೃತ್ತಿ. ಇದಕ್ಕೆ ಹೇಳಬಹುದಾದ ಸಮಾಧಾನ ಯಾರಿಗೂ ಅಧ್ಯಾತ್ಮದಲ್ಲಿ ಯತ್ಕಿಂಚಿತ್ತಾದರೂ ಗಮನ ಉಂಟೋ ಅಂಥವರಿಗೆ ಮಾತ್ರ ಹಿಡಿಸುವಂಥದ್ದು. ಅಧ್ಯಾತ್ಮದ ಗಂಧವೇ ಇಲ್ಲದಿರುವವರಿಗೆ ಇಂಥ ಆಧ್ಯಾತ್ಮಿಕ ನೀತಿಯನ್ನು ಹೇಳ ಹೊರಡುವುದು ವ್ಯರ್ಥ ಪ್ರಯತ್ನ. ಆದರೆ ಆಧ್ಯಾತ್ಮಿಕ ನೀತಿ ಬೇಡವೆನ್ನುವವರಿಗೂ ಅದು ರುಚಿಸುವಂತೆ ಹೇಳಬೇಕಾದದ್ದು ಅಧ್ಯಾತ್ಮ ವಿಶ್ವಾಸವುಳ್ಳವರ ಕರ್ತವ್ಯವಾಗಿದೆ. ಆದದ್ದರಿಂದ ಒಂದೆರಡು ಮಾತನ್ನು ಭಿನ್ನಯಿಸುತ್ತೇನೆ. ಸಂಖ್ಯಾ ಪರಿಮಿತಿ. ಅವಿಭಕ್ತ ಕುಟುಂಬವು ಎಂದೆಂದಿಗೂ ಹಾಗೆಯೇ ಇರಬೇಕಾದದ್ದೆಂದು ಯಾರೂ ವಾದಿಸರು. ಯಾವುದೋ ಒಂದು ಸಂದರ್ಭದಲ್ಲಿ ಕುಟುಂಬ ವಿಭಾಗ ಅನಿವಾರ್ಯವಾಗುತ್ತದೆ ಎಂಬುದನ್ನು ನಮ್ಮ ಧರ್ಮಶಾಸ್ತ್ರಗಳು ಮೊದಲಿನಿಂದಲೂ ಅಂಗೀಕರಿಸಿವೆ. ದಾಯ ವಿಭಾಗ ಪ್ರಕರಣ, ದತ್ತು ಸ್ವೀಕಾರ ಪ್ರಕರಣ ಮೊದಲಾದವು ಧರ್ಮಶಾಸ್ತ್ರಗಳಲ್ಲಿ ಅಂತರ್ಗತವಾಗಿವೆ. ಕುಟುಂಬ ವಿಭಾಗವು ಶಾಸ್ತ್ರಕಾರರ ದೃಷ್ಟಿಯಲ್ಲಿ ಇತ್ತು ಎಂಬುದಕ್ಕೆ ಅದೇ ನಿದರ್ಶನ. ಅವಿಭಕ್ತ ಕುಟುಂಬ ಒಂದಾನೊಂದು ದಶೆಯಲ್ಲಿ ನೀತಿ ಪೋಷಕವಾದರೆ ಅದೇ ಕುಟುಂಬವು ಇನ್ನೊಂದು ದಶೆಯಲ್ಲಿ ನೀತಿಗೆ ಹಾನಿಕರವಾದೀತು. ಐವತ್ತು ಮಂದಿ ನೂರು ಮಂದಿ ಒಂದೇ ಕುಟುಂಬದಲ್ಲಿ ಒಟ್ಟಿಗೆ ಬಾಳುವುದೆಂದರೆ ಆಗ ಅವರಲ್ಲಿ ಯಾರಿಗೆ ತಾನೇ ಸಂಸಾರ ಸೌಖ್ಯ ಅಷ್ಟಿಷ್ಟಾದರೂ ದೊರಕೀತು? ಆಗ ಎಲ್ಲರಿಗೂ ಅಸಂತೃಪ್ತಿ, ಎಲ್ಲರಿಗೂ ಮನಸ್ತಾಪ ತಪ್ಪಿದ್ದಲ್ಲ. ಹೀಗೆಂದ ಮೇಲೆ ಅವಿಭಕ್ತ ಕುಟುಂಬಕ್ಕೆ ಕೂಡ ಒಂದು ಸಂಖ್ಯಾ ಪರಿಮಿತಿ ಇರಬೇಕಾದದ್ದೆಂದು ಅಂಗೀಕರಿಸಿದಂತಾಯಿತು. ಇಂದಿನ ಪರಿಸ್ಥಿತಿಯಲ್ಲಿ ಕುಟುಂಬದ ಜನಸಂಖ್ಯೆ ಹಿಂದಿನಷ್ಟು ಹೆಚ್ಚಾಗಿ ಇರದೆ ಇನ್ನೂ ಕೊಂಚದ್ದಾಗಬೇಕಾಗಿದೆ. ಇದಕ್ಕೆ ಕಾರಣ ಇಂದಿನ ಹೊಸ ಸಂಪದ್ವ್ಯವಸ್ಥೆ, ನಾಣ್ಯ ಪ್ರಧಾನವಾದ ಸಂಪದ್ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಕುಟುಂಬ ವಿಭಾಗ ಬಹು ಸಂದರ್ಭಗಳಲ್ಲಿ ಅನಿವಾರ್ಯ ಎಂದೇ ಹೇಳಬೇಕಾಗಿದೆ. ಜೀವನೋಪಾಯದ ಕಾರಣದಿಂದ ಅಣ್ಣನು ಬೆಂಗಳೂರಿನಲ್ಲಿ, ತಮ್ಮನು ಮದ್ರಾಸಿನಲ್ಲಿ, ಮತ್ತೊಬ್ಬನು ಕಲ್ಕತ್ತಾದಲ್ಲಿ, ಇನ್ನೊಬ್ಬನು ಕಲ್ಲಿಕೋಟೆಯಲ್ಲಿ ನೆಲೆಸಬೇಕಾಗುತ್ತದೆ. ಹೀಗೆ ಕುಟುಂಬ ವಿಭಾಗವು ಅನಿವಾರ್ಯವಾಗಿದೆ. ಹೀಗಿದ್ದರೂ ಇಂಥ ವಿಷಮ ಸ್ಥಿತಿಯಲ್ಲಿ ಕೂಡ ಜೀವಕ್ಕೆ ಯತ್ಕಿಂಚಿತ್ತಾದರೂ ಅಧ್ಯಾತ್ಮ ನೀತಿಯನ್ನು ಅಭ್ಯಾಸ ಮಾಡಿಸುವ ಮಾರ್ಗವನ್ನು ನಾವು ಹುಡುಕಬೇಕಾಗಿದೆ. ಏಕೀಭಾವ. ಅಧ್ಯಾತ್ಮ ನೀತಿ ಎಂದರೆ ಅದೇನೋ ಭಯಂಕರವಾದದ್ದೆಂದು ಯಾರೂ ಅಂದುಕೊಳ್ಳಬೇಕಾಗಿಲ್ಲ. ಅದೊಂದು ಸಾಮಾನ್ಯ ರೀತಿ. ನಮ್ಮಲ್ಲಿ ನೂರರಲ್ಲಿ ತೊಂಬತ್ತು ಮಂದಿ ಅದರ ಹೆಸರನ್ನು ಅರಿಯದೆ ಆ ಗುಣವನ್ನು ಅಭ್ಯಾಸ ಮಾಡಿಕೊಂಡೇ ಇದ್ದಾರೆ. ನೀತಿ ಪ್ರಭಾವವಲ್ಲದೆ ಸಮಾಜದ ನಿರ್ವಹಣೆ ಸಾಧ್ಯವೇ ಆಗದು. ಆ ನೀತಿಯು ನಿತ್ಯ ವ್ಯವಹಾರದಲ್ಲಿ ಸ್ನೇಹದ ರೂಪ ತಾಳಿರುತ್ತದೆ, ಕರುಣೆಯ ರೂಪ ತಾಳಿರುತ್ತದೆ. ಮತ್ತೊಬ್ಬರ ಹಿತಕ್ಕಾಗಿ ನಾವು ಸ್ವಲ್ಪವಾದರೂ ಸ್ವಾರ್ಥತ್ಯಾಗ ಮಾಡಬೇಕು ಎನ್ನುವ ಉಪಕಾರ ಬುದ್ಧಿಯ ರೂಪವನ್ನು ತಾಳಿರುತ್ತದೆ. ನಾವು ಸ್ವಾರ್ಥತ್ಯಾಗ ಮಾಡಿದಷ್ಟು ಮಟ್ಟಿಗೆ ನಮ್ಮ ಆತ್ಮವನ್ನು ಮತ್ತೊಬ್ಬರ ಆತ್ಮದೊಡನೆ ಏಕೀಕರಣ ಮಾಡಿದಂತಾಗುತ್ತದೆ. ಈ ಸ್ವಾತ್ಮ ಪರಾತ್ಮಗಳ ಏಕೀಭಾವದ ಅಭ್ಯಾಸವೇ ಅಧ್ಯಾತ್ಮ ನೀತಿ. ನಾವು ನಮ್ಮ ನಮ್ಮ ವೈಯಕ್ತಿಕವಾದ ನಮ್ಮ ಸ್ವಂತದವಷ್ಟೇ ಆದ ಸುಖ ದುಃಖಗಳನ್ನು ನಮ್ಮ ನೆರೆಹೊರೆಯವರ ಸುಖ ದುಃಖಗಳಲ್ಲಿ ಬೆರೆಸಿದಾಗ, ಅವರ ಸಂತೋಷದಲ್ಲಿ ನಾವು ಸೇರಿಕೊಂಡು ಸಂತೋಷಪಟ್ಟಾಗ, ಅವರ ದುಃಖಗಳಲ್ಲಿ ಭಾಗಿಯಾಗಿ ನಾವು ದುಃಖಿಸಿದಾಗ ನಮಗೆ ಅಧ್ಯಾತ್ಮ ನೀತಿಯ ಅಭ್ಯಾಸವಾಗುತ್ತದೆ. ಇದಕ್ಕೆ ಅವಿಭಕ್ತ ಕುಟುಂಬವು ಜೀವನದಲ್ಲಿ ನಮಗೆ ಪ್ರಥಮ ಸೋಪಾನ. ಮಮತೆ. ಕುಟುಂಬ ವಿಭಾಗವೆಂಬುದರಲ್ಲಿ ಎರಡು ಅಂಶಗಳು ಸೇರಿವೆ. ಮೊದಲನೆಯದು ಪಿತ್ರಾರ್ಜಿತವಾದ ಸ್ವತ್ತಿನಲ್ಲಿ ಪಾಲುಗೊಳ್ಳುವುದು. ಎರಡನೆಯದು ಅಣ್ಣ ತಮ್ಮಿಂದಿರುಗಳಲ್ಲೂ ಅವರ ಪುತ್ರ ಪೌತ್ರಾದಿಗಳಲ್ಲೂ ಮಮತೆ ಉಳಿದುಕೊಂಡಿರುವುದು. ಈಗ ನಮಗೆ ಪ್ರಸಕ್ತವಾಗಿರುವುದು ಮಮತೆಯ ಅಂಶ. ಅನ್ಯೋನ್ಯ ಪ್ರೀತಿ, ಅನ್ಯೋನ್ಯ ಸಹಾಯಶೀಲತೆ ಇವು ನಮಗೆ ಅಧ್ಯಾತ್ಮ ರೀತಿಯ ದೃಷ್ಟಿಯಿಂದ ಮುಖ್ಯವಾದವು. ಮಮತೆ ಎಂಬ ಪದವನ್ನು ಅಪಾರ್ಥ ಮಾಡಬಾರದು. ವಾಸ್ತವವಾಗಿ ಮಮತೆ ಎಂದರೆ ನನ್ನದು ಎಂಬ ಅಭಿಮಾನ. ಅಣ್ಣನು ನನ್ನವನು, ತಮ್ಮನು ನನ್ನವನು, ಸೋದರಿಯರು ನನ್ನವರು, ಸೋದರ ಸೋದರಿಯರ ಮಕ್ಕಳು ನನಗೆ ಸೇರಿದವರು ಎಂಬ ಸ್ವಪರಗಳ ಏಕೀಭಾವವೇ ವ್ಯಷ್ಟಿ ಸ್ವಾರ್ಥಕ್ಕೆ ಸುಲಭವಾದ ಮದ್ದು. ಅಲ್ಲಿ ನನ್ನದು ಎಂಬ ದರ್ಜೆಯಿಂದ ನನ್ನವರದು ಎಂಬ ಅಂತಸ್ತಿಗೆ ಜೀವನವನ್ನೆತ್ತುತ್ತಾನೆ. ನಮಗೆ ಬೇಕಾದದ್ದು ಇದು. ಹಣಕಾಸು ಸಂಚಿಕೆಯಾದರಾಗಲಿ, ಚಿನ್ನ ರನ್ನಗಳ ಹಂಚಿಕೆಯಾದಲಾಗಲಿ ಹೃದಯದ ಅಭಿಮಾನ ಮುರಿದು ಹೋಗದೆ ಬೆಳೆಯುತ್ತಿರಲಿ. ನಾವು ಸಾಧಿಸಬೇಕಾದದ್ದು ಇದನ್ನು. ರಕ್ತ ಸಂಬಂಧ. ಕುಟುಂಬ ವಿಭಾಗದ ವಿಭಾಗ ಪತ್ರಗಳನ್ನು ಬರೆಯುವಾಗ ಅದರಲ್ಲಿ ಒಂದು ಮಾತನ್ನು ಹೇಳುವುದು ಪೂರ್ವದಿಂದ ಬಂದಿರುವ ವಾಡಿಕೆ. ಹೀಗೆ ಇಲ್ಲಿಂದ ಮುಂದಕ್ಕೆ ಅವರಿಗೂ ಇವರಿಗೂ ಇರುವುದು ರಕ್ತ ಸಂಬಂಧವೇ ವಿನಾ ಅರ್ಥ ಸಂಬಂಧವೇನೂ ಇರುವುದಿಲ್ಲ ಎಂದು. ಈ ರಕ್ತ ಸಂಬಂಧವೇ ಮಮತೆ. ಅರ್ಥ ಸಂಬಂಧವನ್ನು ಬಿಟ್ಟು ರಕ್ತ ಸಂಬಂಧವನ್ನು ನಾವು ಈಗ ಕಾಪಾಡಿಕೊಳ್ಳಬೇಕಾದದ್ದು. ಇದಕ್ಕೆ ನನಗೆ ತೋರಿದ ಒಂದೆರಡು ಹಿತಸೂಚನೆಗಳನ್ನು ಇಲ್ಲಿ ಭಿನ್ನಯಿಸುತ್ತೇನೆ. ಒಂದು, ಕುಟುಂಬದಲ್ಲಿ ಯಾರೊಬ್ಬರಾದರೂ ಬೇರೆ ಹೋಗಬೇಕು ಎಂಬ ಉದ್ದೇಶದ ಸೂಚನೆಯನ್ನು ತೋರಿಸಿದ ಕೂಡಲೇ ಆ ಕುಟುಂಬದ ಆಸ್ತಿಪಾಸ್ತಿಗಳನ್ನು ಹಂಚಿ ಹಾಕಿ ವ್ಯವಸ್ಥೆ ಮಾಡಿಕೊಳ್ಳುವುದು ಉತ್ತಮ ಪಕ್ಷ. ಎರಡು, ಈ ವಿಭಾಗ ವ್ಯವಸ್ಥೆಯನ್ನು ಸಕಾಲದಲ್ಲಿ ಮಾಡಿಕೊಳ್ಳದೆ ಮುಂದು ಮುಂದಕ್ಕೆ ತಳ್ಳಿ ಹಾಕಿ ಮುಜುಗರ ಪ್ರಸ್ತಾವಗಳು ಬೆಳೆಯಲು ಅವಕಾಶ ಕೊಡುವುದು ನ್ಯಾಯವೂ ಅಲ್ಲ, ಸುಖವೂ ಅಲ್ಲ. ಮೂರು, ವಿಭಾಗವೆಂದರೆ ಬೇರೆ ಬೇರೆ ಒಲೆಗಳನ್ನು ಇಡಬೇಕು ಎಂದು ಅರ್ಥ ಮಾಡುವುದು ಅವಶ್ಯವಲ್ಲ. ಅಡಿಗೆ ಮನೆ ಒಂದೇ ಇರಬಹುದು, ಆದರೆ ಆಸ್ತಿ ಯಾರು ಯಾರದು ಎಷ್ಟೆಂಬುದು ತಿಳಿಯದಿದ್ದರೆ ಅದರಿಂದ ಎಲ್ಲರಿಗೂ ಮನಸ್ಸಮಾಧಾನ.
ಔದಾರ್ಯ. ನಾಲ್ಕು. ಆಸ್ತಿ ವಿಂಗಡವಾದ ಮೇಲೂ ಕುಟುಂಬದ ನಾನಾ ಭಾಗಗಳು ಒಟ್ಟಿಗೆ ಒಂದೇ ಮನೆಯಲ್ಲಿ ಬಾಳಿಕೊಂಡಿರಬೇಕಾದರೆ ಆ ನಾಲ್ಕು ಜನದಲ್ಲಿ ಆತ್ಮಸಂಯಮ ಹೆಚ್ಚಾಗಿರಬೇಕು. ಅಣ್ಣ ಹೆಚ್ಚು ತುಪ್ಪ ತಿಂದರೆ ತಿನ್ನಲಿ, ತಮ್ಮ ನಾಟಕಕ್ಕೆ ಹೋಗುವುದಾದರೆ ಹೋಗಲಿ, ಅವನು ತಿಂದದ್ದೂ ನನ್ನ ಸಂತೋಷವೇ, ಇವನು ನೋಡಿದ್ದೂ ನನ್ನ ಸಂತೋಷವೇ ಎನ್ನುವ ಔದಾರ್ಯ ಇರಬೇಕು. ಈ ಪರಸ್ಪರ ಪ್ರೀತಿಯೂ ಔದಾರ್ಯವೂ ಮನೆಯ ಮುಖ್ಯ ಮುಖ್ಯ ಜನದಲ್ಲಿ ಇಲ್ಲದೆ ಹೋದಾಗ ಆ ಮನೆ ಮನೆಯಲ್ಲ, ಯುದ್ಧರಂಗ. ಐದು. ಈಗ ಇನ್ನೊಂದು ಪ್ರಸಂಗವನ್ನು ನೋಡೋಣ. ಅಣ್ಣ ತಮ್ಮಂದಿರು ಬೇರೆ ಬೇರೆಯಾಗಿ ಬೇರೆ ಬೇರೆ ಊರುಗಳಲ್ಲಿ ಇರುತ್ತಾರೆ. ಅವರವರಿಗೆ ಅರ್ಥದ ಸಂಬಂಧ ನಿಶೇಷವಾಗಿರುತ್ತದೆ. ರಕ್ತ ಸಂಬಂಧ ಮಾತ್ರ ಕೊಂಚ ಕೊಂಚ ಶೇಷ ಉಳಿದುಕೊಂಡಿರುತ್ತದೆ. ಇಂಥವರ ಪಾಡೇನು? ಗೌರವ. ಆರು. ಅಣ್ಣ ತಮ್ಮಂದಿರುಗಳು ಎಲ್ಲರೂ ತಮ್ಮಲ್ಲಿ ಹಿರಿಯನಾದೊಬ್ಬನನ್ನು ಹಿರಿಯನೆಂದು ಅಂಗೀಕರಿಸಿ ಗೌರವಿಸುವುದು ಎಲ್ಲರಿಗೂ ಕ್ಷೇಮಕರ. ಈ ಕಾಲದ ಜನ ಒಂದು ತತ್ವವನ್ನು ಮರೆತಿರುವಂತೆ ಕಾಣುತ್ತದೆ. ನಾವು ಯಾವುದಾದರೂ ಒಬ್ಬಾತನನ್ನು ಗುರುವೆಂದೋ ಹಿರಿಯನೆಂದೋ ಅಂಗೀಕರಿಸಿದಾಗ ಸಂತೋಷ ಉಂಟಾಗುವುದು ಆತನೊಬ್ಬನಿಗೆ ಮಾತ್ರವಲ್ಲ, ಆತನಿಗೆ ಸಂತೋಷವಾಗುತ್ತದೆಯೋ ಇಲ್ಲವೋ ಅದು ಹೇಗಾದರಿರಲಿ, ಈ ಗುರೂಪಚರಣದಿಂದ ಕಿರಿಯನಿಗೆ ಸಂತೋಷ ಉಂಟಾಗುತ್ತದೆ ಎಂಬುದು ನಿಶ್ಚಯ. ಆದರೆ ಈ ನಿಶ್ಚಯವನ್ನು ಚಿಕ್ಕ ವಯಸ್ಸಿನವರು, ಲೋಕಾನುಭವವಿರುವವರು ಒಪ್ಪಿಕೊಳ್ಳಬಹುದು. ನನ್ನ ಅನುಭವದಿಂದ ಹೇಳುವ ಮಾತಿಗೆ ಬೆಲೆ ಉಂಟೆಂದರೆ ನನ್ನ ಅಂತರಂಗವನ್ನು ಬಿಚ್ಚಿ ಹೇಳುತ್ತೇನೆ. ಮನುಷ್ಯ ಬೆಳೆದಂತೆಲ್ಲ, ಲೋಕದ ಕಷ್ಟಗಳನ್ನು ಕಂಡಂತೆಲ್ಲ ಅವನಿಗೆ ಯಾರೋ ಒಬ್ಬ ಗುರು ಇರಬೇಕು ಎನಿಸುತ್ತದೆ, ಒಬ್ಬ ಹಿರಿಯನು ಬೇಕೆನಿಸುತ್ತದೆ. ಒಂದು ಸಂಸಾರ ಕಷ್ಟವೋ ಚಿಂತೆಯೋ ಬಂದಾಗ ಒಬ್ಬ ಹಳೆಯ ಮುದುಕಿ ಮನೆಯಲ್ಲಿದ್ದರೆ ಆಕೆಯನ್ನು ಕೇಳಿ ನಡೆಯೋಣ ಎನಿಸುತ್ತದೆ. ನಮಗೆ ಪ್ರೀತಿಸುವುದಕ್ಕೆ, ನಮ್ಮೆದೆಯ ಪ್ರೀತಿರಸವನ್ನು ಅಭಿಷೇಕ ಮಾಡಲಿಕ್ಕೆ ಒಂದು ವಸ್ತು ಇದೆಯಲ್ಲ ಎಂಬುದೇ ಒಂದು ಸಂತೋಷವಾಗುತ್ತದೆ. ಅದೇ ಬಹಳ ಮುಖ್ಯವಾಗುತ್ತದೆ. ಹೀಗೆ ಒಂದೇ ಕುಟುಂಬವು ಯಾರಾದರೊಬ್ಬಾತನನ್ನು ಅಥವಾ ಒಬ್ಬಾಕೆಯನ್ನು ಮನೆತನಕ್ಕೆ ಹಿರಿಯನು ಅಥವಾ ಹಿರಿಯಳು ಎಂದು ಭಾವಿಸಿ ಗೌರವ ಮರ್ಯಾದೆ ಸಲ್ಲಿಸಿದರೆ ಅದರಿಂದ ಪ್ರಯೋಜನವಾಗುವುದು ಆ ಮುದುಕನಿಗಾಗಲಿ ಮುದುಕಿಗಾಗಲಿ ಅಲ್ಲ, ಅದು ಒಟ್ಟು ಕುಟುಂಬಕ್ಕೆ. ಯಾರನ್ನು ಹಿರಿಯರೆಂದು ಆರಿಸಿಕೊಳ್ಳುವುದರಲ್ಲಿ ದುರ್ಬೀನು ಹಾಕಿ ನೋಡಬೇಕಾದದ್ದಿಲ್ಲ. ಬಹುಮಂದಿಗೆ ಒಪ್ಪಿತವಾದುದನ್ನು ಸ್ಥೂಲವಾಗಿ ಅಂಗೀಕರಿಸಿಕೊಂಡರೆ ಸಾಕು. ಏಳು. ಬೇರೆ ಬೇರೆ ಕಡೆಗಳಲ್ಲಿರುವ ಅಣ್ಣ ತಮ್ಮಂದಿರು ವರ್ಷಕ್ಕೆ ಒಂದು ಸಾರಿಯಾದರೂ ಒಂದು ಕಡೆ ಸೇರಿ ಎರಡು ಮೂರು ದಿನವಾದರೂ ಒಟ್ಟಿಗೆ ಇರಬೇಕು. ಈ ಪುನಃ ಪುನಃ ಸಮ್ಮೇಳನ ಮಮತೆಯನ್ನು ದೃಢಪಡಿಸುತ್ತದೆ. ಸಹಾಯ ಬುದ್ಧಿ. ಎಂಟು. ಮಕ್ಕಳ ವಿದ್ಯೆ ಆರೋಗ್ಯಗಳ ವಿಷಯದಲ್ಲಿ ಅಣ್ಣ ತಮ್ಮಂದಿರು ಭೇದಗಣನೆಯನ್ನು ಮರೆಯಬೇಕು. ಶಕ್ತನು ಅಶಕ್ತನಿಗೆ ಸಹಾಯ ಮಾಡಬೇಕು, ಹಣವಂತನು ಬಡವನಿಗೆ ಸಹಾಯ ಕೊಡಬೇಕು. ಆದರೆ ಇದು ಬಹು ನವರು ನಾಜೂಕಿನಿಂದ ನಡೆಯಬೇಕಾದ ಕೆಲಸ. ಕೊಡುವವನಲ್ಲಿ ನಾನು ಕೊಟ್ಟೆ ಎಂಬ ಅಹಂಕಾರ ಇರಬಾರದು. ತೆಗೆದುಕೊಳ್ಳುವವರಲ್ಲಿ ನಾನು ಕೈಯೊಡ್ಡಿದ್ದೇನೆ ಎಂಬ ದೈತ್ಯ ತೋರಬಾರದು. ಅಣ್ಣ ತಮ್ಮಂದಿರಲ್ಲಿ ತಿರುಕ ಧನಿಕ ಕೊನೆಗೆ ಭೇದ ಕೊಂಚವಾದರೂ ಸುಳಿದ ಕೂಡಲೇ ಅವರ ಮಮತೆ ಕಂದಿ ಹೋಗುತ್ತದೆ. ಒಂಬತ್ತು. ಮನೆತನಕ್ಕೆ ಹಿಂದಿನಿಂದ ಬಂದ ಸದಾಚಾರ ಸಂಪ್ರದಾಯಗಳನ್ನು ಎಲ್ಲರೂ ಉಳಿಸಬೇಕು. ದೇವರ ಹಬ್ಬ, ರಥೋತ್ಸವ, ಅರವಟ್ಟಿಗೆಯ ಸೇವೆ, ಗುಡಿಯಲ್ಲಿ ದೀಪಾರಾಧನೆ, ರಾಮೋತ್ಸವ, ಈ ಬಗೆಯ ಧರ್ಮ ಸಂದರ್ಭಗಳು ಸಾಮಾನ್ಯವಾಗಿ ಎಲ್ಲ ಹಿಂದೂ ಮನೆಗಳಲ್ಲಿಯೂ ಕೊಂಚವಾಗಿಯೋ ಹೆಚ್ಚಾಗಿಯೋ ಇರುತ್ತವೆ. ಇಂಥ ಸಂದರ್ಭಗಳು ಅಣ್ಣ ತಮ್ಮಂದಿರನ್ನು ಒಟ್ಟುಗೂಡಿಸಲು ಸಹಕಾರಿ. ಪೂರ್ವಕಾಲದಲ್ಲಿ ಬೇರೆ ಯಾವ ಸಂದರ್ಭದಲ್ಲಿ ಅಲ್ಲದಿದ್ದರೂ ತಂದೆ ತಾಯಿಗಳ ಶ್ರಾದ್ದ ಕಾಲದಲ್ಲಿ ಅಣ್ಣ ತಮ್ಮಂದಿರೆಲ್ಲರೂ ಒಂದು ಕಡೆ ಸೇರುತ್ತಿದ್ದುದು ವಾಡಿಕೆಯಾಗಿತ್ತು. ಮುಖ್ಯವಾಗಿ ವರ್ಷಕ್ಕೊಂದು ದಿನವಾದರೂ ಮನೆಯವರೆಲ್ಲ ಕೂಡಿ ಅಲೆಯಬೇಕು. ಅಹಂಕಾರ ದಮನ. ಹತ್ತು. ಒಂದು ಕುಟುಂಬವೇ ಆಗಲಿ, ಸಮಾಜವೇ ಆಗಲಿ, ಒಂದು ಸಂಸ್ಥೆಯೇ ಆಗಲಿ, ಅದು ಒಡೆದು ಹೋಗದೆ ಒಟ್ಟಿಗೆ ನಿಲ್ಲಬೇಕಾದರೆ ಅದನ್ನು ಸೇರಿದ ಎಲ್ಲ ಜನರೂ ತಮ್ಮ ತಮ್ಮತನವನ್ನು ಅದುಮಿಡುವುದಕ್ಕೆ ಪ್ರಯತ್ನಿಸಬೇಕು. ನಾನು ಮುಂದೆ, ನಾನು ಮುಂದೆ ಎಂಬ ಅಹಂಕಾರವೇ ಮನೆ ಮುರುಕುತನಕ್ಕೆ ಮೂಲ ಕಾರಣ. ಒಂದು ಭಕ್ಷ್ಯವನ್ನಾಗಲಿ, ಬಟ್ಟೆಯನ್ನಾಗಲಿ, ಒಡವೆಯನ್ನಾಗಲಿ ನನ್ನ ತಮ್ಮ ಅನುಭವಿಸಿದರೇನು, ನಾನಾದರೇನು, ನನ್ನ ಹೆಂಡತಿ ತೊಟ್ಟರೇನು, ತಂಗಿ ತೊಟ್ಟರೇನು, ಇದೂ ನನ್ನ ಸಂತೋಷ, ಅದೂ ನನ್ನ ಸಂತೋಷ ಎಂಬ ಅಭೇದ ವೃತ್ತಿ ಬರಬೇಕು. ಈ ಅಭೇದ ಭಾವನೆ ಬಲಪಟ್ಟಷ್ಟು ಕುಟುಂಬದ ಒಟ್ಟು ಬಲ ವೃದ್ಧಿಯಾಗುತ್ತದೆ. ಅಣ್ಣ ತಮ್ಮಂದಿರು ಹೀಗೆ ಇರುವುದಕ್ಕಿಂತ ಮುಖ್ಯವಾದುದು ಅವರ ಹೆಂಡಂದಿರ ಅಹಂಕಾರ ಮಿತಿ. ನನ್ನ ಮಗ ಪ್ಯಾಸು ಮಾಡಿದ, ಅವಳ ಮಗ ಫೇಲಾದ, ನನ್ನ ಮಗಳು ಬೆಳ್ಳಗಿದ್ದಾಳೆ, ಅವಳ ಮಗಳು ಕಪ್ಪು, ನನ್ನ ಒಡವೆ ಚಿನ್ನ, ಅವಳದು ಹಳೆಯ ಕಾಲದ್ದು. ಈ ರೀತಿಯಾದ ಮಕ್ಕಳನ್ನು ಕುರಿತ ಹೆಮ್ಮೆಯೂ, ಗಂಡನ ಸಂಬಳ ಅಧಿಕಾರಗಳನ್ನು ಕುರಿತ ಹೆಮ್ಮೆಯೂ ಹೆಂಗಸರಿಗೆ ಗಂಡಸರಿಗಿಂತ ಹೆಚ್ಚು ಸ್ವಾಭಾವಿಕ. ಆದದ್ದರಿಂದ ಗಂಡಸಾದವನು ತನ್ನ ಹೆಂಡತಿಯ ಇಂಥ ಅಹಂಕಾರ ಪ್ರದರ್ಶನವನ್ನು ಹದ್ದಿನಲ್ಲಿ ಇರಿಸಬೇಕು. ಈ ಮೇಲಣ ಸೂಚನೆಗಳಲ್ಲಿ ಗಹನವಾದದ್ದೂ ಹೊಸದಾದದ್ದೂ ಏನೂ ಇಲ್ಲ. ಇಂಥ ಉಪದೇಶಗಳನ್ನು ನಮ್ಮ ದೇಶದಲ್ಲಿ ನೂರಾರು ವರ್ಷಗಳಿಂದ ಸಾವಿರಾರು ಮಂದಿ ಮಾಡಿಕೊಂಡು ಬಂದಿದ್ದಾರೆ. ತೆಲುಗಿನಲ್ಲಿ ಒಂದು ಗಾದೆಯುಂಟು, ಅಲಿವೆಂಕವಾರು ಆತ್ಮಬಂಧುವುಲಯ್ಯ ತಂಡ್ರಿ ವಂಕವಾಡು ದಾಯಾದುಲು. ಹೀಗೆಯೇ ಇತರ ದೇಶ ಭಾಷೆಗಳಲ್ಲೂ ಎಷ್ಟೋ ಉಂಟು. ಅದರ ತಾತ್ಪರ್ಯ ಇಷ್ಟು: ಅಣ್ಣ ತಮ್ಮಂದಿರಾಗಿ ಹುಟ್ಟಿದವರು ಅಣ್ಣ ತಮ್ಮಂದಿರಾಗಿಯೇ ಬಾಳಬೇಕು. ಹಾಗೆಂದರೆ ಅಹಂಕಾರದ ಶಮನ, ಆತ್ಮಭಾವ ವಿಸ್ತಾರ, ಒಂದು ಔದಾರ್ಯ, ಒಂದು ದೊಡ್ಡತನ. ದಾಯಭಾಗವು ಕುಟುಂಬ ವಿಭಾಗವಾಗಬೇಕಾದದ್ದಿಲ್ಲ. ಕುಟುಂಬದ ಏಕತೆಯನ್ನು ಕಾಪಾಡಬೇಕಾದದ್ದೇನೆಂದರೆ ಅವಿಭಕ್ತ ಕುಟುಂಬದ ಪದ್ಧತಿಯಿಂದ ದೊರೆಯುವ ಆತ್ಮಸಂಸ್ಕಾರ ಲಾಭಕ್ಕಾಗಿ, ಅದರಿಂದಾಗುವ ಹೃದಯ ವೈಶಾಲ್ಯ ಲಾಭಕ್ಕಾಗಿ. ಒಟ್ಟಿನಲ್ಲಿ ನನ್ನ ಮನಸ್ಸು ಈ ವಿಷಯದಲ್ಲಿ ಆಶಾಪೂರ್ಣವಾಗಿಲ್ಲ. ಎಲ್ಲಿ ಹೋದರೂ ಕುಟುಂಬಗಳಲ್ಲಿದ್ದ ಮಕ್ಕಳ ಮಾತು ಬಂದಾಗ ಅವನೇನಾದರೂ ಮಾಡಿಕೊಳ್ಳಲಿ, ಸುಖವಾಗಿದ್ದರೆ ಸಾಕು, ಅವಳೇನಾದರೂ ಮಾಡಿಕೊಳ್ಳಲಿ, ಅವಳಿಗೆ ಸಮಾಧಾನವಾಗಿದ್ದರೆ ಸರಿ. ಈ ರೀತಿಯ ಬಿಡಿ ಬಿಡಿ ಜೀವನದ ಆಲೋಚನೆ ಮುಖ್ಯವಾಗುತ್ತಿದೆ. ವಿವಾಹ, ಕುಟುಂಬ ಮೊದಲಾದ ಸಂಪ್ರದಾಯಗಳು ಮುಖ್ಯವಾಗಿ ಆತ್ಮ ಸಂಸ್ಕಾರಗಳು, ಭೋಗಾವಕಾಶ ಮಾತ್ರಗಳಲ್ಲ ಎಂಬ ತತ್ವ ಮರೆತು ಹೋಗುತ್ತಿದೆ. ಆತ್ಮಚಿಂತೆಗಿಂತ ಭೋಗೈಶ್ವರ್ಯ ಚಿಂತೆ ಪ್ರಬಲವಾಗುತ್ತಿದೆ. ಇಂಥ ಕಾಲದಲ್ಲಿ ಭರತಖಂಡದ ಆರ್ಷೇಯ ಧರ್ಮವೂ ಸಂಪ್ರದಾಯವೂ ಹೇಗೆ ಸುಧಾರಣೆಯನ್ನು ಹೊಂದಬೇಕು, ಹೇಗೆ ಉಳಿದುಕೊಳ್ಳಬೇಕು? ಅದು ಉಳಿಯದೆ ಅಳಿದರೆ ಪ್ರಪಂಚಕ್ಕೆ ಏನು ನಷ್ಟ?
ಎಂಬುದನ್ನು ವಿಚಾರವಂತರು ಪರ್ಯಾಲೋಚಿಸುವುದಾದರೆ ಅದರಲ್ಲಿ ನಮ್ಮ ಆಸೆಗೆ ಕೊಂಚ ಪ್ರೋತ್ಸಾಹ ದೊರೆತೀತು.